ನೋಡಿ, ನಮ್ಮ ಶಾಂತಿನಗರ ವಿಶ್ವಣ್ಣ ಲೇಔಟ್ ಇರುವಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಈ ಒಂದು ನವರಾತ್ರಿಯ ನಾಲ್ಕನೇ ದಿನ ಇವತ್ತು. ಇಲ್ಲೂ ಸಹ ನವರಾತ್ರಿ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ನೋಡಿ, ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ತುಂಬ ದೇವರುಗಳ ದರ್ಶನ ಮಾಡ್ಬೋದು. ಮೊದಲನೇದಾಗಿ ಲಕ್ಷ್ಮೀ ವೆಂಕಟೇಶ್ವರ ನೋಡ್ಬೋದು. ಅದಾದಮೇಲೆ ಆಂಜನೇಯ ಸ್ವಾಮಿ ಇದೆ. ಅದಾದಮೇಲೆ ಶಿವ ಮತ್ತು ನಂದಿ ದೇವಸ್ಥಾನ ಇದೆ. ಅದಾದಮೇಲೆ ತ್ರಿಶಕ್ತಿ ದೇವಸ್ಥಾನ ಇದೆ. ತ್ರಿಶಕ್ತಿ ಅಂದರೆ ಚಾಮುಂಡೇಶ್ವರಿ, ಲಕ್ಷ್ಮಿ ಮತ್ತು ಸರಸ್ವತಿ ಒಂದು ದೇವಸ್ಥಾನ ಇದೆ. ಅದ್ರ ಪಕ್ಕದಲ್ಲೇ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ. ತುಂಬ ಅದ್ಭುತವಾದಂಥ ದೇವಸ್ಥಾನ ಇದು. ಒಂದೇ ಸಮುಚ್ಚಯದಲ್ಲಿ ತುಂಬ ಹಲವಾರು ದೇವರ ದರ್ಶನ ಮಾಡ್ಬೋದು ಇಲ್ಲಿ. ನೋಡಿ, ತುಂಬ ಪುರಾತನವಾದಂಥ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಮತ್ತು ಈ ದೇವಸ್ಥಾನದ ಗರ್ಭಗುಡಿಲಿ ಮೂರು ವಿಗ್ರಹಗಳಿದೆ. ಒಂದು ಗಣಪತಿ, ವೆಂಕಟೇಶ್ವರ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ. ಈ ಮೂರು ಸಹ ತುಂಬ ಪುರಾತನವಾದಂಥ ವಿಗ್ರಹಗಳಾಗಿದೆ.
ನನ್ನ ಹೆಸರು ಮಂಜುನಾಥ್ ಶರ್ಮಾ ಅಂತ.
ಹಾಂ ಸರ್.
ಇಲ್ಲಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಮಾಡ್ತಾ ಇದ್ದೀನಿ.
ಹಾಂ ಸರ್. ಮತ್ತು ಇಲ್ಲಿ ದೇವಸ್ಥಾನ ಎಷ್ಟೊತ್ತಿಗೆ ಬಂದರೆ ದರ್ಶನ ಸಿಗುತ್ತೆ ಸರ್?
ಸರ್, ಇಲ್ಲಿ ಪ್ರತಿದಿನ ಬೆಳಗ್ಗೆ 8ರಿಂದ 8ರಿಂದ 11ರವರೆಗೂ ದರ್ಶನ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಮತ್ತೆ ಸಂಜೆ 6:30ರಿಂದ 8:30ವರೆಗೂ ದರ್ಶನ ಇರುತ್ತೆ.
ಹಾಂ ಸರ್. ದರ್ಶನ ಇರುತ್ತೆ. ಮತ್ತು ನಿಮಗೆ ಗೊತ್ತಿರೋಂಗೆ ದೇವಸ್ಥಾನ ಎಷ್ಟು ವರ್ಷ ಇತಿಹಾಸ ಹೊಂದಿರ್ಬೋದು ಸರ್, ಪುರಾತನವಾದಿರ್ಬೋದು?
ಇದು ಬಹಳ ಇತಿಹಾಸ ಹೊಂದಿದೆ ಸರ್. ಬಹಳ ಶಕ್ತಿಯುತವಾದ ವೆಂಕಟೇಶ್ವರ ದೇವಸ್ಥಾನ ಇದು.
ಹಾಂ ಸರ್. ಹಾಂ ಸರ್.
ಬಹಳ ತುಂಬಾ ಇತಿಹಾಸ ಅಂದ್ರೆ 150 ವರ್ಷದ ಇತಿಹಾಸ ಇದೆ ದೇವಸ್ಥಾನ.
ಹಾಂ ಸರ್. ಹಾಂ ಸರ್.
ದೇವಸ್ಥಾನಗಳೇ ಯಾವುದು ಇರಲಿಲ್ಲ ಸರ್.
ಹಾಂ, ಖಂಡಿತ. ಈಗ ಹೇಳಿದ್ರಲ್ಲ, ನಿಜ ಬಿಡಿ.
ಇದು ತುಂಬಾ ಪುರಾತನವಾದ ದೇವಸ್ಥಾನ ಇದು. ಬಹಳ ಶಕ್ತಿಯುತವಾಗಿರುವಂತಹ ಸನ್ನಿಧಿ ಇದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ತುಂಬಾ ಜನ ಇಲ್ಲೆಲ್ಲ ವಿದ್ಯಾಭ್ಯಾಸ ಮಾಡೋಗಿದ್ದಾರೆ.
ಹಾಂ ಸರ್.
ಅವರು ಎಲ್ಲ ಬಂದು ಇಲ್ಲಿ
ಖಂಡಿತ ಸರ್. ಹಾಂ ಸರ್.
ತುಂಬ
ಈಗಲೂ ಸಹ
ಹಾಂ ಸರ್.
ಜನ ಹುಡುಗರು ಇರ್ತಾಯಿದ್ರು ಓದೋದಕ್ಕೆ.
ಅವ್ರು ಬಂದು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾಂ ಸರ್. ಇದು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಗರ್ಭಗುಡಿಯಲ್ಲಿರುವಂಥ ಮೂರನೇ ವಿಗ್ರಹ ಇದು. ನೋಡಿ, ಇದು ಷಣ್ಮುಖ. ನೋಡಿ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಆವರಣದೊಳಗೆ ಶಿವನ ದೇವಸ್ಥಾನ ಇದೆ. ನೋಡಿ, ಶಿವನ ಲಿಂಗು ಇದೆ. ಮತ್ತು ಶಿವನ ಮುಂದೆ ನಂದಿ ವಿಗ್ರಹವನ್ನು ಸಹ ಇದೆ. ತುಂಬ ಒಂದು ಅದ್ಭುತವಾದಂಥ ದೇವಸ್ಥಾನ ಇದು. ಒಂದೇ ಜಾಗದಲ್ಲಿ ಹಲವಾರು ದೇವರ ದರ್ಶನ ಮಾಡ್ಬೋದು.
ಶಿವನ ದೇವಸ್ಥಾನ ಇದೆ ಈ ಆವರಣದೊಳಗೆ.
ತುಂಬ ವಿಶೇಷವಾಗಿದೆ.
ದಶಾವತಾರ ನರಸಿಂಹಸ್ವಾಮಿ ಅಂತ.
ಹಾಂ ಹಾಂ ಹಾಂ
ದಶಾವತಾರ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ನೋಡಿ.
ಹಾಂ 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 ಸರ್. ಓ, ಕರೆಕ್ಟು.
ಏನು ಅಂದ್ರೆ
ಪ್ರಭಾವಳಿಲಿ ಎಲ್ಲ ಅವತಾರಗಳಿದೆ.
ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ. ನಾವು ಹೂವು ಹಾಕಿರೋದ್ರಿಂದ ಕಾಣಿಸಲ್ಲ ನೋಡಿ ಇಲ್ಲಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ ಸರ್.
ಎಲ್ಲ 1 2 3 4 5 6 7 8, 9, 10 ಅವತಾರ ಇದೆ.
ಹಾಂ ಸರ್. ಸರ್, ಇದು ವಿಗ್ರಹ ಈಗ ಮಾಡ್ತಿರೋದು ಮೊದಲಿಂದನೂ ಇತ್ತು ಸರ್?
ಇದೆಲ್ಲ ಈ ಪ್ರಾಚೀನ ಕಾಲದ್ದು.
ಹೌದಾ?
ಈ ತರ ದಶಾವತಾರ ನೋಡಬೇಕು ಅಂದ್ರೆ ಇಲ್ಲಿ ಅಯೋಧ್ಯೆ.
ಹಾಂ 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 ಓಕೆ.
ಅಯೋಧ್ಯೆ ಶ್ರೀರಾಮನ ಬಾಲರಾಮನ ಹತ್ರ ಅಲ್ಲಿ ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲೂ ದಶಾವತಾರ ಇದೆ.
ಹಾಂ ಸರ್.
ದ್ವಾರಪಾಲಕರಿದ್ದಾರೆ.
ಹಾಂ ಸರ್.
ನೋಡಿ, ಇದು ವಿಶೇಷ.
ಹಾಂ ಸರ್, ಗೊತ್ತಾಯ್ತು ಗೊತ್ತಾಯ್ತು.
ಈ ಬರೀ ನರಸಿಂಹಸ್ವಾಮಿಯವ್ರು ಮಾತ್ರ ಇರ್ತಾರೆ.
ಹಾಂ ಸರ್.
ಇನ್ನ ಲಕ್ಷ್ಮಿನೂ ಇರಲ್ಲ ಕಡೆ.
ಹಾಂ ಸರ್, ಹಾಂ ಸರ್, ಹಾಂ ಓಕೆ.
ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಹ್ಲಾದರು ಇರ್ತಾರೆ.
ಹಾಂ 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 ಸರ್.
ಪ್ರಹ್ಲಾದ. ಚಾಮುಂಡೇಶ್ವರಿ, ಲಕ್ಷ್ಮೀ, ಸರಸ್ವತಿ.
ಹಾಂ ಸರ್, ಚಾಮುಂಡೇಶ್ವರಿ, ಲಕ್ಷ್ಮೀ, ಸರಸ್ವತಿ.
ತ್ರಿಶಕ್ತಿ ಅಂತ ನಾವು ಅದಕ್ಕೆ ಇದನ್ನ ನಾಮಕರಣ ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ, ಗೊತ್ತಾಯ್ತು.
ಮೂರು ಜನ ಶಕ್ತಿಗಳಿರೋದ್ರಿಂದ ತ್ರಿಶಕ್ತಿ.
ತ್ರಿಶಕ್ತಿ, ಓಕೆ.
ತ್ರಿಶಕ್ತಿ ಸನ್ನಿಧಿ ಅಂತ.
ಹಾಂ ಸರ್.
ಆದಿಶಕ್ತಿ.
ಹಾಂ ಸರ್. ಹಾಂ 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 ಸರ್.
ನಂದೀಶ್ವರ, ಈಶ್ವರ.
ಹಾಂ ಸರ್.
ಇದೆಲ್ಲ ನವಗ್ರಹಗಳಿದೆ.
ನವಗ್ರಹ ದೇವಸ್ಥಾನ.
ಇದೆ. ಆಮೇಲೆ ಬನ್ನಿ.
ಹಾಂ ಸರ್. ಹಾಂ ಸರ್.
ಶಮಿ.
ಓಹೋ, ಇದು ಇದೆ ಕರೆಕ್ಟ್ ಇಲ್ಲೇ ನೋಡಿ.
ಶಮಿ.
ಹಾಂ ಹಾಂ ಹಾಂ, ಓಕೆ ಓಕೆ. ಬನ್ನಿ ಮರ.
ಶಮಿ ಸಸ್ಯ ಇದೆ, ಬನ್ನಿ ಮರ.
ಹಾಂ ಸರ್, ಓಕೆ ಓಕೆ.
ಬನ್ನಿ ಮರ ಇದೆ, ಅದು ಹತ್ತಿ ಮರ, ಔದುಂಬರ.
ಹಾಂ ಹಾಂ, ಹೌದಾ?
ಔದುಂಬರ, ಅರಳಿಕಟ್ಟೆ ಇದೆ, ಬೇವಿನ ಮರ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಫಸ್ಟು ಇಲ್ಲಿ ದೇವಸ್ಥಾನಕ್ಕೆ ಬಂದ 2018ರಲ್ಲಿ ಇದೇ ಕೆಲಸ ನಾವು ಮಾಡಿದ್ವಿ.
ಹಾಂ ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಿಡಿ.
ಇದೆಲ್ಲ ಶಿಫ್ಟ್ ಮಾಡಿ
ಹಾಂ ಹಾಂ,
ಈ ಥರ ಎಲ್ಲ ಮಾಡಿದ್ವಿ.
ತುಂಬ ವ್ಯವಸ್ಥಿತವಾಗಿ ಚೆನ್ನಾಗಿದೆ.
ಆಮೇಲೆ ಇದು ಅಶ್ವತ್ಥ.
ಏನಿದೆ, ಎಷ್ಟು ವರ್ಷದ ಮರ ಇರ್ಬೋದು ಸರ್ ಮೀನು ನೋಡಿದ್ರೆ?
ಅಶ್ವತ್ಥ ವೃಕ್ಷ ಸುಮಾರು ಒಂದು 50-60 ವರ್ಷದ್ದು ಇರ್ಬೋದು.
ಹಾಂ ಸರ್.
ಇದು ಇನ್ನೂ ಶಕ್ತಿ ಹೇಗೆ ಬಂತು ಅಂದರೆ ಇದು ಚೆನ್ನಾಗಿ ಈಗ ನಾವು ನಾಗ ಪ್ರತಿಷ್ಠಾಪನೆ ಎಲ್ಲ ಇದೆಯಲ್ಲ, ಈಗ ಅಲ್ಲಿ 7 ಇದೆ ನೋಡಿ, 7 ನಾಗ ದೇವತೆಗಳು ಇದ್ದಾರೆ.
ಹಾಂ ಸರ್. ಹಾಂ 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 ಸರ್. Okay okay.
ಅವನ್ನೆಲ್ಲ ಪ್ರತಿಷ್ಠಾಪನೆ ಮಾಡ್ದೆ 2018ರಲ್ಲಿ 19ರಲ್ಲಿ.
ಹಾಂ ಸರ್. ಹಾಂ ಹಾಂ ಹಾಂ
ಆವಾಗ ಒಂದು ಮಂಡಲು ಪೂಜೆ ಮಾಡ್ದು 1.5 ತಿಂಗಳು.
ಹಾಂ ಸರ್. ಹಾಂ ಹಾಂ ಹಾಂ
ಪ್ರತಿದಿನ 48 ದಿನ ಮಂಡಲು ಪೂಜೆ ಅಂದರೆ 48 ದಿನ ಮಾಡ್ದು.
ಹಾಂ ಹಾಂ ಓಕೆ.
ಅದು ಪ್ರತಿದಿನ ಅಭಿಷೇಕ.
ಹಾಂ ಸರ್.
ಈ ವೃಕ್ಷ ಏನು ಗೊತ್ತಾ ಇದು?
ಹಾಂ ಸರ್.
ಇದು ರುದ್ರಾಕ್ಷಿ.
ಓಹೋ, ರುದ್ರಾಕ್ಷಿ ಇದು. ಓಕೆ ಓಕೆ.
ರುದ್ರಾಕ್ಷಿ ಮರ ಇದು.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಬೇವಿನ ಮರ.
ಈ ಕಾಯಿ ಬಿಟ್ಟಿದೆ ಇದೆಲ್ಲ ರುದ್ರಾಕ್ಷಿದು, ಹಸಿರು ಕಲರು.
ಹಾ, ಅದೇ ರುದ್ರಾಕ್ಷಿ ನೋಡಿ, ಅದೇ ರುದ್ರಾಕ್ಷಿ ಇದು.
ಓಕೆ ಓಕೆ.
ಬನ್ನಿ ಇಲ್ಲಿ,
ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಈ ಕಾಯಿ ಇದೆಯಲ್ಲ,
ಹಾಂ ಸರ್, ಅದು ಒಣಗಿಸೋದು ರುದ್ರಾಕ್ಷಿ ಆಗುತ್ತೆ.
ಒಂದು ನಿಮಿಷ, ಈ ಕಾಯಿ ಇದೆ ನೋಡಿ.
ಇದಾ?
ಹಾ, ಅದನ್ನು ಚೆನ್ನಾಗಿ ಒಣಗ್ಬೇಕದು.
ಓ, ಇದು ರುದ್ರಾಕ್ಷಿ ಕಾಯಿ.
ಚೆನ್ನಾಗಿ ಒಣಗಿದ್ರೆ ಅದು ಓಪನ್ ಆಗುತ್ತೆ.
ಓಕೆ ಓಕೆ. ಓಹೋ, ಇದೇ ರುದ್ರಾಕ್ಷಿ ಕಾಯಿ ಹಂಗಾರೆ.
ಹಾ, ಅದನ್ನೇ ಒಣಗಿಸಿ ರುದ್ರಾಕ್ಷಿ ಮಾಡೋದು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇದು ಪಂಚಮುಖಿ, ತ್ರಿಮುಖಿ ಅಂತೆಲ್ಲ ಬರುತ್ತೆ ಆ ಥರ ನೋಡಿ.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಹಾಂ, ಇಲ್ಲಿ ಶೇಪ್ ಕಾಣುತ್ತೆ ನೋಡ್ರಿ.
ಆಂಜನೇಯ ಸ್ವಾಮಿ ಇಲ್ಲಿ ನೋಡಿ, ಆಂಜನೇಯ ಸ್ವಾಮಿನೇ ನೋಡಿ, ಅದಕ್ಕೆ ನಾವು ರೂಪ ಕೊಟ್ಟಿದ್ದೀವಿ.
ಅಲ್ವಾ, ಒಂಥರ ಆ ರೂಪ ಕಾಣುತ್ತೆ. ಹಾಂ ಸರ್. ನೋಡ್ರಿ ಅಲ್ವಾ, ಚೆನ್ನಾಗಿದೆ ಬಿಡಿ. ಹಾಂ ಸರ್.
ಬಾಯಿ ನೋಡಿ, ಇದೇ ಥರ ಇದೆ ಬಾಯಿ ಆಂಜನೇಯ ಹಿಂಗೆ ಅದೇ ಥರ ಇದೆ.
ಅಲ್ವಾ ನೋಡ್ರಿ, ಚೆನ್ನಾಗಿದೆ.
ಗಣಪತಿ ನೋಡಿ, ಗಣಪತಿ ಇಲ್ಲಿ ಕಿರೀಟ, ಕಣ್ಣು, ಕೋರೆ ನೋಡಿ, ಸೊಂಡ್ಲು ನೋಡಿ ಇಲ್ಲಿವರೆಗೂ ಇದೆ ಸೊಂಡ್ಲು ನೋಡಿ, ಇದು ಸೊಂಡ್ಲು.
ಹಾಂ ಅಲ್ವಾ, ಚೆನ್ನಾಗೈತೆ ಚೆನ್ನಾಗೈತೆ ಅಲ್ವಾ. ಕೋರೆ ಕೋರೆ ಥರ ಇದು ಅಲ್ವಾ, ಎಷ್ಟು ಚೆನ್ನಾಗೈತೆ ಸರ್, ತುಂಬ ಚೆನ್ನಾಗೈತೆ ಬಿಡ್ರಿ. ಅದೇ ಅದೇ
ಚೆನ್ನಾಗಿದೆ ನೋಡಿ, ಅದೇ ಥರ ಇದು ಉದ್ಭವ.
ಸೂಪರ್ ಆಗಿದೆ. ಹಾಂ ಸರ್.
ಈ ಮರ ಈ ಬೆಳಗಿನ ಜಾವ ಧನುರ್ಮಾಸ ಟೈಮಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನ ಪ್ರದಕ್ಷಿಣೆ ಮಾಡಿದ್ರೆ ಬಹಳ ಒಳ್ಳೇದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದನ್ನ
ಚೆನ್ನಾಗೈತೆ ಬಿಡಿ. ನೋಡಿ, ಎಷ್ಟೋ ವಿಷಯ ನಮಗೆ ಗೊತ್ತಿರಲ್ಲ, ಪಕ್ಕದಲ್ಲೇ ಇರ್ತೀವಿ.
ಈ ಥರ ಎಲ್ಲ ಇದೆ ಸರ್ ಇಲ್ಲಿ, ಬಹಳ ಚೆನ್ನಾಗಿದೆ ಒಟ್ಟಿನಲ್ಲಿ.
ಹಾಂ ಸರ್, ತುಂಬ ಚೆನ್ನಾಗಿದೆ. ಹಾಂ ಸರ್.
ಇಲ್ಲಿ ಏನು ಆಮೇಲೆ ಈ ಮರದಿಂದನೂ ಆಕ್ಸಿಜನ್ನು ಬಹಳ ಒಳ್ಳೇದು.
ಹಾಂ ಸರ್. ಹ್ಞೂ, ಒಳ್ಳೇದು ಬಿಡಿ. ಹ್ಞೂ, ಮತ್ತು ಅರಳಿ ಮರ.
ಬೆಳಗಿನ ಜಾವ ಡಿಸೆಂಬರ್ ತಿಂಗಳು ಧನುರ್ಮಾಸ ಬರುತ್ತೆ 16ನೇ ತಾರೀಕು, ಆವಾಗ ಮಾಡಿದ್ರೆ ಒಂದು ತಿಂಗಳು ಸತತ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಪ್ರದಕ್ಷಿಣೆ ಮಾಡಿ ಈ ಗಾಳಿ ಕುಡೀರಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಅದೇ ಅದೇ. ಹಾಂ ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ಖಂಡಿತ
ಆಮೇಲೆ ನಾವು ಅನ್ಕೊಂಡ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತೆ, ನೆರವೇರುತ್ತೆ.
ಎಲ್ಲ ಸಿದ್ಧಿ ಆಗುತ್ತೆ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಒಂದು ವಿಶೇಷ.
ಇಲ್ಲ, ತುಂಬ ಚೆನ್ನಾಗಿದೆ ಬಿಡಿ ಸರ್, ಸೂಪರ್ ಆಗಿದೆ ಸರ್.
ನೀವು ಒಂದು ದಿನ ಮಾಸ ವರ್ಷ ಮಾಡೋದು ಒಂದೇ, ಧನುರ್ಮಾಸ ಅಷ್ಟು ಶಕ್ತಿ ವಿಶಿಷ್ಟ, ಅದು ವಿಶೇಷ.
ಹಾಂ ಹಾಂ. ಓಕೆ ಓಕೆ. ಅದೇ ಸಾಕು, ಶಕ್ತಿಶಾಲಿ. ಹಾಂ ಸರ್. ಹಾಂ ಹಾಂ ಹಾಂ. ಅದೇ ಸರ್, ಚೆನ್ನಾಗಿ.
ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದು ಅದು.
ಹಾಂ ಸರ್. ಹಾಂ ಸರ್.